ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ. ಎ ಇಂಗ್ಲೀಷ್ನಲ್ಲಿ ಯಾವುದೆಲ್ಲ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ನೋಡ್ಕೊಳ್ಳುವ. ಅದು ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾನು ಗುರುತು ಹಾಕಿರುವಂಥದ್ದು. ಇದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದರಲ್ಲಿ ನೀವು ನಿಮಗೆ ಸುಲಭವಾಗುವುದನ್ನು ಓದ್ಕೊಳ್ಬೋದು. ಇವಿಷ್ಟು ತುಂಬಾ ಮುಖ್ಯವಾಗಿರುವಂಥದ್ದು. ನಾವು ಬ್ಲಾಕ್ 1ರಲ್ಲಿ ನೋಡಿದರೆ ಯಾವುದೆಲ್ಲ ಇಂಪಾರ್ಟೆಂಟ್ ನೋಡಿದರೆ, ಇದರಲ್ಲಿ ಹೆಚ್ಚಿನವು ಕೂಡ ಇಂಪಾರ್ಟೆಂಟ್ಸ್. ಯೂನಿಟ್ 4, 1, 2, 3, 4 ಯೂನಿಟ್ ಇದೆ. 4 ಯೂನಿಟಲ್ಲಿ ಕೂಡ ಎರಡೆರಡು ಪೊಯೆಟ್ರಿಯನ್ನು ಅವರು ಕೊಟ್ಟಿದ್ದಾರೆ, ಎರಡೆರಡು ಪದ್ಯವನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಏನು ಅಂದರೆ, ಪೊಯೆಟ್ರಿ ಬ್ಲಾಕ್ 1ರಲ್ಲಿ ಪೊಯೆಟ್ರಿಯಲ್ಲಿ ಎಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಂದು Polonius Advice to His Son 15 ಮಾರ್ಕಿಗೆ ಕೇಳಿರುವಂಥದ್ದು. ಟು ಸೆಲ್ಲಿಯಾ ಅದು ಕೂಡ 15 ಮಾರ್ಕಿಗೆ ಕೇಳಿರುವಂಥದ್ದು. ಬೆಲಿಂಡಾಸ್ ಡ್ರೆಸ್ಸಿಂಗ್ ಟೇಬಲ್ 2020ನೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ 15 ಮಾರ್ಕಿಗೆ ಬಂದಿರುವಂಥದ್ದು. ಒಡಿ ಆನ್ ಎ ಗ್ರೀಷಿಯನ್ ಅರ್ನ್ ಕೂಡ 15 ಮಾರ್ಕಿಗೆ ಬಂದಿರುವಂಥದ್ದು. ಒಜಿಮಾಂಡಿಯಾ 15 ಮಾರ್ಕಿಗೆ ಬಂದಿರುವಂಥದ್ದು. ಡೋವರ್ ಬೀಚ್ 15 ಮಾರ್ಕಿಗೆ ಬಂದಿರುವಂಥದ್ದು. ಇಲ್ಲಿ ಅವರು ಪೊಯೆಟ್ರಿ ಭಾಗದಿಂದ ತುಂಬಾ ಪ್ರಶ್ನೆಗಳು ಬರ್ತದೆ. ಯಾಕಂದರೆ ಒಂದು ಟಿಪ್ಪಣಿಯನ್ನು ಕೊಡುವುದಾಗಿರ್ಬೋದು. ಮೊದಲನೇದಾಗಿ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ, ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲನೇದಾಗಿ ಅವರು ಟಿಪ್ಪಣಿಯನ್ನು ಬರೀಲಿಕ್ಕೆ ಕೊಡ್ತಾರೆ. ಆ ಟಿಪ್ಪಣಿಯನ್ನು ಕೂಡ ಅವರು ಪೊಯೆಟ್ರಿ ಭಾಗದಿಂದ ಆರಿಸ್ತಾರೆ, ಹಾಗೆಯೇ ಪಾಠದ ಭಾಗದಿಂದಲೂ ಕೂಡ ಆರಿಸ್ತಾರೆ. ಆದರೆ ಹೆಚ್ಚಾಗಿ ಪೊಯೆಟ್ರಿ ಭಾಗದಿಂದಲೇ ಅವರು ಹೆಚ್ಚಾಗಿ ಕೊಡೋದ್ರಿಂದ ನೀವು ಇವಿಷ್ಟನ್ನು ಓದ್ಕೊಳ್ಬೇಕು. ಯಾಕೆಂದರೆ ಪೊಯೆಟ್ರಿ ಭಾಗವನ್ನು ನೀವು ಓದ್ಕೊಂಡ್ರೆ, ಅದನ್ನು ಕನ್ನಡದಲ್ಲಿ ಸಾರಾಂಶವನ್ನು ತಿಳ್ಕೊಂಡು ಆ ಸಾರಾಂಶವನ್ನೆಲ್ಲ ಬರೆದ್ರೆ ಆ ಪದ್ಯಕ್ಕೆ ನೀವು ಉತ್ತರವನ್ನು ಸುಲಭದಲ್ಲಿ ಬರಿತಾ ಹೋಗ್ಬೋದು. ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಅದಾದ ನಂತರ ಬ್ಲಾಕ್ 2ರಲ್ಲಿ ನಾವು ನೋಡಿದರೆ ಪಾಠದ ಭಾಗ ಆಗಿರುವಂಥದ್ದು. ಇದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಎರಡು ಪ್ರಶ್ನೆ ಅಂದರೆ, On the Ignorance of Learned, William Hazlitt ಅವರು ಬರೆದಿರುವಂಥದ್ದು On the Ignorance of the Learned, ಅದು 10 ಮಾರ್ಕಿಗೆ ಕೇಳಿರುವಂಥದ್ದು. ಮತ್ತು ಆರ್.ಎಲ್. ಸ್ಟೀವನ್ಸನ್ ಬರೆದಿರುವಂತಹ ವಾಕಿಂಗ್ ಟೂರ್, ವಾಕಿಂಗ್ ಟೂರನ್ನು 10 ಮಾರ್ಕಿಗೆ ಕೇಳಿರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಎರಡು ಪ್ರಶ್ನೆಯನ್ನು ನೋಡ್ಬೋದು. ಇನ್ನು ಅದಾದ ನಂತರ ಬ್ಲಾಕ್ 3ರಲ್ಲಿ ನಾವು ನೋಡಿದರೆ, ಸಂಪೂರ್ಣವಾಗಿ ಬ್ಲಾಕ್ 3ರಲ್ಲಿ ಡ್ರಾಮಾ ಇದೆ. ಇದನ್ನು ಡ್ರಾಮವನ್ನು ನೀವು ಓದ್ಕೊಳ್ಳೇಬೇಕು. ಯಾಕಂದರೆ ಇದರಿಂದ ಪ್ರಶ್ನೆಯನ್ನು ಕೇಳಿಯೇ ಕೇಳ್ತಾರೆ. 100ಕ್ಕೆ 100%, 100% ಕೇಳುವಂತಹ ಪ್ರಶ್ನೆ ಡ್ರಾಮಾ ಭಾಗದಿಂದ. ಡ್ರಾಮಾ ಭಾಗದಿಂದ ಅವರು ಯಾವುದೇ ರೀತಿಯ ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ಈ ಡ್ರಾಮವು ವಿಲಿಯಂ ಶೇಕ್ಸ್ಪಿಯರ್ಸ್ ಬರೆದಿರುವಂತಹ ಜೂಲಿಯಸ್ ಸೀಸರ್.
ಜೂಲಿಯಸ್ ಸೀಸರ್ ಎಂಬ ಒಬ್ಬ ರಾಜನ ಬಗ್ಗೆ ಇರುವಂತಹ ಒಂದು ನಾಟಕ ಅಂತ ಹೇಳ್ಬೋದು. ಡ್ರಾಮಾ ಅಂದರೆ ಒಂದು ನಾಟಕ. ಈ ನಾಟಕ ಭಾಗದಿಂದ ಅವರು ಪ್ರಶ್ನೆಯನ್ನು ಕೇಳಿಯೇ ಕೇಳ್ತಾರೆ. ಆದ ಕಾರಣ ನೀವು ಇದನ್ನು ಸ್ಕಿಪ್ ಮಾಡುವ ಹಾಗಿಲ್ಲ. ಒಂದು ವೇಳೆ ನೀವು ಇದನ್ನು ಸ್ಕಿಪ್ ಮಾಡಿ ಬೇರೆದನ್ನು ಓದ್ತೇನೆ ಅಂತಾದರೆ ಖಂಡಿತವಾಗಿಯೂ ತುಂಬಾ ಮಾರ್ಕನ್ನು ಕಳ್ಕೊಳ್ತೀರ. ಯಾಕಂದರೆ ಈ ಡ್ರಾಮಾದ ಭಾಗದಿಂದ ಅವರು ಕೇಳಿಯೇ ಕೇಳ್ತಾರೆ. ಡ್ರಾಮಾದ ಪ್ರಶ್ನೆ ಅದರಲ್ಲಿ ಇದ್ದೇ ಇರ್ತದೆ. ಅದಕ್ಕೋಸ್ಕರ ನೀವು ಈ ಡ್ರಾಮಾದ ಬಗ್ಗೆ ತಿಳ್ಕೊಳ್ಬೇಕು. ಜೂಲಿಯಸ್ ಸೀಸರ್ ಕಥೆಯನ್ನು ನೀವು ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಬೇಕು. ಜೂಲಿಯಸ್ ಸೀಸರ್ ಕಥೆಯನ್ನು ಅರ್ಥ ಮಾಡಿಕೊಂಡಾದ ಆದರೆ ನಿಮಗೆ ಈ ನಾಟಕವನ್ನು ಬರೀಲಿಕ್ಕೆ ಏನೂ ಕೂಡ ಸಮಸ್ಯೆ ಆಗುವುದಿಲ್ಲ. ಆದ್ದರಿಂದ ಮೊದಲನೇದಾಗಿ ನೀವು ಮಾಡಬೇಕಾದದ್ದು ಈ ಜೂಲಿಯಸ್ ಸೀಸರ್ನ ಕಥೆಯನ್ನು ಕೇಳಬೇಕು. ಯಾವ ರೀತಿಯೆಲ್ಲ ಆದಂಥದ್ದು, ಎಲ್ಲಿ ಯಾವ ದೇಶದಲ್ಲಿ ನಡೆದಿರುವಂಥದ್ದು, ರಾಜನ ಒಂದು ಯಾವ ರೀತಿ ಅವನ ಆಳ್ವಿಕೆಯನ್ನು ಮಾಡ್ತಾ ಇದ್ದ, ಅದೆಲ್ಲ ಕೂಡ ಜೂಲಿಯಸ್ ಸೀಸರ್ ನಾಟಕದಲ್ಲಿ ಕಾಣ್ತದೆ. ಅದನ್ನು ಬರೆದಿರುವಂಥವರು ವಿಲಿಯಂ ಶೇಕ್ಸ್ಪಿಯರ್. ಆದ್ದರಿಂದ ಡ್ರಾಮಾ ಭಾಗವನ್ನು ನೀವು ಅದನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದಲೇಬೇಕಾಗ್ತದೆ. ಮೊದಲು ನಿಮಗೆ ಈ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಹೇಳುವವರು ಮೊದಲನೇದಾಗಿ ಈ ಜೂಲಿಯಸ್ ಸೀಸರ್ ನಾಟಕದ ಅರ್ಥವನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಅದರ ಸಾರಾಂಶ ಅಂದರೆ ಕನ್ನಡದಲ್ಲಿ ಅದರ ಕಥೆಯ ಬಗ್ಗೆ, ಆ ನಾಟಕದ ಕಥಾವಸ್ತು ಏನು, ನಾಟಕದಲ್ಲಿ ಯಾರೆಲ್ಲ ಬರ್ತಾರೆ, ಮತ್ತು ಆ ಒಂದು ನಾಟಕದಲ್ಲಿ ಏನು ಕೊನೆಯದಾಗಿ ಆಗ್ತದೆ, ಆರಂಭದಲ್ಲಿ ಏನು ನಡೀತು, ಅಂತ್ಯದಲ್ಲಿ ಏನು ನಡೀತದೆ, ಅದನ್ನೆಲ್ಲ ಕೂಡ ನೀವು ಮೊದಲಿಗೆ ತಿಳ್ಕೊಳ್ಬೇಕು. ಆ ನಾಟಕವನ್ನು ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಳಿ. ಯಾರು ಇಂಗ್ಲೀಷ್ ತುಂಬಾ ಕಷ್ಟ ಅಂತ ಹೇಳ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಮೊದಲು ಮಾಡಬೇಕಾದದ್ದು ಅದನ್ನು ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಬೇಕು. ನಂತರ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಇಂಗ್ಲೀಷ್ನಲ್ಲಿ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಆ ಪಾಯಿಂಟ್ಸನ್ನೇ ಓದ್ಕೊಳ್ಳಿ. ಆವಾಗ ಆ ಪಾಯಿಂಟ್ಸ್ನ ಮುಖಾಂತರ ನೀವು ಇನ್ನಷ್ಟು ವಿವರಣೆಯನ್ನು ಅದಕ್ಕೆ ಬರಿತಾ ಹೋಗ್ಬೋದು. ಆದ್ದರಿಂದ ಡ್ರಾಮಾ ಭಾಗವನ್ನು ನೀವು ಸ್ಕಿಪ್ ಮಾಡದೆ ಓದ್ಕೊಂಡು ಹೋಗಬೇಕು. ಅದಾದ ನಂತರ ನಾಲ್ಕನೇ ಭಾಗದಲ್ಲಿ ಗ್ರಾಮರ್ ಇರುವಂಥದ್ದು. ಗ್ರಾಮರನ್ನು ನೀವು ಆದಷ್ಟು ಗೊತ್ತಿದ್ದವರು ನೋಡಿಕೊಳ್ಳಿ, ಇಲ್ಲ ಅಂತಾದರೆ ಅದಕ್ಕೆ ಹೆಚ್ಚಿನ ರೀತಿಯ ಒಂದು ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಅದು ಎಸ್ಸೆ ಬರೆಯುವಂಥದ್ದು, ಒಂದು ವಾಕ್ಯವನ್ನು ಒಂದು ಎಸ್ಸೆ ಬರೆಯುವಂಥ ಒಂದು ಪ್ರಶ್ನೆ ಇರ್ಬೋದು, ಅದನ್ನು ಅವರು ಕೊಟ್ಟೇ ಕೊಡುವಂಥದ್ದು. ಎಸ್ಸೆ ಬರೆಯುವಂಥ ಒಂದು ಪ್ರಶ್ನೆ ಅವರು 100% ಕೊಡುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಅದು 10 ಮಾರ್ಕಿಗೆ ಬಂದೇ ಬರುವಂಥದ್ದು. ಅದರಿಂದ ಎಸ್ಸೆಯ ಒಂದೊಂದನ್ನು ಕಲಿತುಕೊಳ್ಳಿ, ಎಸ್ಸೆ ಬರೆಯುವುದನ್ನು ಕಲಿತುಕೊಳ್ಳಿ. ಅವರು ಎಸ್ಸೆಗೆ ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಜನರಲ್ ಟಾಪಿಕ್ನ ಬಗ್ಗೆ ಕಲ್ತ್ಕೊಳ್ಳಿ. ಜನರಲ್ ಟಾಪಿಕ್ ಯಾವುದು? ಒಂದು ಜನರಲ್ ಟಾಪಿಕ್ ಕೆಲವೊಂದನ್ನು ಕಲಿತುಕೊಳ್ಳಿ. ಅದರಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ವೆಹಿಕಲ್ ಇರ್ಬೋದು, ಗ್ಲೋಬಲ್ ವಾರ್ಮಿಂಗ್ ಅಂತ ಇರುವಂಥದ್ದು, ಆಮೇಲೆ ಕರಪ್ಷನ್, ಭ್ರಷ್ಟಾಚಾರದ ಬಗ್ಗೆ ಇರುವಂಥದ್ದು, ಗ್ಲೋಬಲ್ ವಾರ್ಮಿಂಗ್, ಆ ರೀತಿ ನೋಡಿ ಅವರು ಕೊಟ್ಟಿದ್ದಾರೆ ಕೆಲವೆಲ್ಲ. ಆ ರೀತಿಯಾಗಿ ಕೆಲವೊಂದು ಜನರಲ್ ಟಾಪಿಕನ್ನು ಇಟ್ಕೊಂಡು ಓದ್ಕೊಳ್ಳಿ. ಎಸ್ಸೆ ಬರೆಯುವುದನ್ನು ಕಂಪಲ್ಸರಿ ನೀವು ಓದ್ಕೊಳ್ಳೇಬೇಕು. ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತೋರಿಸ್ತೇನೊಮ್ಮೆ. 2023ರಲ್ಲಿ ಮೊದಲು ಟಿಪ್ಪಣಿ ಬರೀಲಿಕ್ಕೆ ಬರುವಂಥದ್ದು, ನಂತರ ಅವರು ಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ. ನೋಡಿ, ಗ್ರಾಮರ್ ಭಾಗದಿಂದ ಎಸ್ಸೆ ಬಂದೇ ಬರುವಂತಹ ಪ್ರಶ್ನೆ. ಅವರು 3 ಎಸ್ಸೆಯನ್ನು ಕೊಡ್ತಾರೆ, ಅದರಲ್ಲಿ ಒಂದು ಎಸ್ಸೆಯನ್ನು ಬರಿಬೇಕು. ಅದಕ್ಕೋಸ್ಕರ ನೀವು ಒಂದು ಜನರಲ್ ಟಾಪಿಕನ್ನು ಓದ್ಕೊಳ್ಳಿ. ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ವೆಹಿಕಲ್ ಇರ್ಬೋದು, ಡಿಜಿಟಲ್ ಕರೆನ್ಸಿ ಇರ್ಬೋದು, ಕರಪ್ಷನ್ ಇರ್ಬೋದು, ಗ್ಲೋಬಲ್ ವಾರ್ಮಿಂಗ್ ಇರ್ಬೋದು. ಈ ರೀತಿಯಾದ ಒಂದು ಜನರಲ್ ಟಾಪಿಕನ್ನು ತೆಕ್ಕೊಂಡು ಓದ್ಕೊಳ್ಳಿ. ಇನ್ನು ಉಳಿದವು ಪ್ಯಾರಾಗ್ರಾಫ್ ಕೊಡ್ತಾರೆ, ಅದಕ್ಕೆ ಕ್ವಶನ್ ಬರೆಯುವಂಥದ್ದು. ಇನ್ನು ಕೆಲವು ಗ್ರಾಮರ್ಗಳನ್ನು ನಿಮಗೆ ಕಷ್ಟ ಆಗ್ತದೆ ಅಂತಂದರೆ ಅದನ್ನು ಬಗ್ಗೆ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಇಷ್ಟು ಇಂಗ್ಲೀಷ್ನಲ್ಲಿ ದ್ವಿತೀಯ BA ಇಂಗ್ಲೀಷ್ನಲ್ಲಿ ಓದಲೇಬೇಕಾಗಿರುವಂತಹ ವಿಷಯಗಳು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.